ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಹಿರೇಜಂತಕಲ್ಲಿನ ಪ್ರೌಢಶಾಲೆಗಳಿಗೆ ನಗರಸಭೆಯ ಅಧ್ಯಕ್ಷ ಮೌಲಾಸಾಬ್ ಭೇಟಿ, ಮುಖ್ಯೋಪಾಧ್ಯಾಯರೊಂದಿಗೆ ಕುಂದು ಕೊರತೆಗಳ ಕುರಿತು ಚರ್ಚೆ, ಸಲಹೆ, ಸೂಚನೆ, ಮಾಹಿತಿ. ಗಂಗಾವತಿ ಹಿರೇಜಂತಕಲ್ ಸರ್ಕಾರಿ ಪ್ರೌಢಶಾಲೆ ಹಾಗೂ ಹಿರೇಜಂತಕಲ್ ಉರ್ದು ಶಾಲೆಗಳಿಗೆ ನಗರಸಭೆಯ ಅಧ್ಯಕ್ಷರಾದ ಮೌಲಾಸಾಬ್ ಅವರು ಮಂಗಳವಾರದಂದು ದಿಢೀರನೆ ಭೇಟಿ ನೀಡಿ ಅಲ್ಲಿನ ಶಾಲೆಯ ಮುಖ್ಯ ಗುರುಗಳಾದ ವೀರಭದ್ರಪ್ಪ ಗೊಂಡಬಾಳ ಅವರಿಂದ ಶಾಲೆಗೆ ಅಗತ್ಯ ಇರುವ ಮೂಲಭೂತ ಸೌಲಭ್ಯಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಮುಖ್ಯೋಪಾಧ್ಯಾಯರು ಮಾತನಾಡಿ, ಎರಡು ಸಾವಿರ ಏಳರಲ್ಲಿ ಆರಂಭಗೊಂಡ ಪ್ರೌಢಶಾಲೆ ಶಿಕ್ಷಣದಲ್ಲಿ ಉತ್ತಮ ಸಾಧನೆ ಮಾಡಿದೆ. ಶಾಲೆಗೆ ಅಗತ್ಯ ಇರುವ ಕಾಂಪೌಂಡ್ ನಿರ್ಮಾಣ ಎತ್ತರಿಸಬೇಕು, ಶಾಲೆಗೆ ಸಿಸಿ ಕ್ಯಾಮೆರಾ ಅಳವಡಿಕೆ, ರಸ್ತೆಗಳ ದುರಸ್ತಿ ಹಾಗೂ ಪಕ್ಕದಲ್ಲಿ ರುದ್ರ ಭೂಮಿಯನ್ನು ಹೊಂದಿದ್ದು ಅದರಿಂದ ಬರುವ ಹಾರುಬೂದಿ ತಡೆಗಟ್ಟುವ ಕ್ರಮಕ್ಕೆ ಹಾಗೂ ಎರಡು ಶಾಲೆಗೂ ಸುತ್ತಲೂ ಕಾಂಪೌಂಡ್ ನಿರ್ಮಾಣ ಅವಶ್ಯಕತೆ ಎಂದು ಸಮಗ್ರ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಶಿಕ್ಷಣ ಪ್ರೇಮಿ ಸೈಯದ್ ಅಲಿ, ಶಾಲೆಯ ಶಿಕ್ಷಕರುಗಳಾದ ಮಾರೇಶ್ ಪಟ್ಟದ ಸೆರಗು ಸೇರಿದಂತೆ ಶಿಕ್ಷಕ ವೃಂದದವರು ಹಾಗೂ ಶಾಲೆಯ ಆಯಾ ಹಾಗೂ ಅಡುಗೆ ಕೆಲಸದ ಮಹಿಳೆಯರು ಉಪಸ್ಥಿತರಿದ್ದರು.
ಲಾಸ್ಟ್ ಟೈಮ್ ಸ್ಪ್ರಿಂಕ್ಲರ್ ಇದಾಗಿತ್ತು. ಎಲ್ಲ ಈ ಕುಂಡ್ಲ ತಂದಿಟ್ಟಿರ್ತೀವಿ. ಕ್ಯಾಮ್ರಾ ಮಣ್ಣು ಹಾಕ್ತೀವಿ ಕಿಚನ್ ಗಾರ್ಡನ್. ಎರಡು ಫೀಟ್ ಕೆಂಪು ಮಣ್ಣು ಹಾಕಿ ಅದನ್ನು ಬೆಳಿತೀವಿ. ನೆಕ್ಸ್ಟ್ ಬೇರೆ ಬೇರೆ ಸಾಮಗ್ರಿಗಳನ್ನು ತಂದು ಪರಿಸರ ದಿನಾಚರಣೆ ಇದ್ದಾಗೆಲ್ಲ ಕಿಚನ್ ಗಾರ್ಡನ್, ಟೊಮೆಟೊ, ಪಾಲಕ್, ವಿಟ್ಲಾಪುರ ಅರಣ್ಯ ಇವೆಲ್ಲ ಈ ಕುಂಡ್ಲ ತಂದಿಟ್ಟಿರ್ತೀವಿ. ಕುಂಡ್ಲನೂ ಒಂದು ಕ್ಯಾಮ್ರಾ ಮಣ್ಣು ಹಾಕ್ತೀವಿ ನಾವು ಕಿಚನ್ ಗಾರ್ಡನ್. ಎರಡು ಫೀಟ್ ಕೆಂಪು ಮಣ್ಣು ಹಾಕಿ ಅದನ್ನು ಬೆಳಿತೀವಿ. ನೆಕ್ಸ್ಟ್ ಬೇರೆ ಬೇರೆ ಸಾಮಗ್ರಿಗಳನ್ನು ತಂದು ಪರಿಸರ ದಿನಾಚರಣೆ ಇದ್ದಾಗೆಲ್ಲ ಬಳಸೋದ್ರ ಜೊತೆಗೆ ನಮ್ಮ ಕಿಚನ್ ಗಾರ್ಡನ್ ಟೊಮೆಟೊ, ಮೆಣಸಿನಕಾಯಿ, ಪಾಲಕ್.
ನಾವು ವಿಟ್ಲಾಪುರ ಅರಣ್ಯ ಸಾಮಾಜಿಕ ಅರಣ್ಯ ಪ್ರದೇಶದಿಂದ ಒಂದು ನೂರು ಗಿಡ ತರಿಸಿ ಇಲ್ಲೆಲ್ಲ ನಾವು ಬೆಳೆಸಿದ್ವಿ.
ಗಂಗಾವತಿ ನಗರದ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮೌಲಾ ಸಾಬ್ ಅವರು ನಮ್ಮ ಹಿರೇಜಂತಕಲ್ ಪ್ರೌಢಶಾಲೆಗೆ ಭೇಟಿ ನೀಡಿದ್ದು, ಅವರನ್ನು ನಮ್ಮ ಶಾಲೆಯ ಪರವಾಗಿ, ಎಲ್ಲ ಶಿಕ್ಷಕ ವೃಂದದವರ ಪರವಾಗಿ ಆತ್ಮೀಯವಾಗಿ ನಮ್ಮ ಶಾಲೆಗೆ ಸ್ವಾಗತವನ್ನು ಕೋರ್ತೇನೆ. ಮಾನ್ಯರಿಗೆ ನಾನು ಬರೆದಿರ್ತಕ್ಕಂಥ ಪುಸ್ತಕವನ್ನು ನೀಡೋದ್ರ ಮೂಲಕ ಅವ್ರನ್ನ ನಾನು ನಮ್ಮ ಶಾಲೆಗೆ ಸ್ವಾಗತ ಕೋರ್ತೀನಿ. ಇಲ್ಲಿ ಸರ್ಕಾರಿ ಪ್ರೌಢಶಾಲೆ ಹಿರೇಜಂತಕಲ್ ಅಂದ್ರೆ ಪ್ರಸಕ್ತ ಸಾಲಿನಲ್ಲಿ ಎರಡ್ನೂರ ಅರವತ್ತ್ಮೂರು ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದು. ಎಂಟನೇ ತರಗತಿ, ಒಂಬತ್ತು ಎ, ಒಂಬತ್ತು ಬಿ, ಹತ್ತನೇ ತರಗತಿ ಎ ಮತ್ತು ಹತ್ತನೇ ತರಗತಿ ಬಿ ಸೇರಿದಂತೆ ಒಟ್ಟು ಐದು ವಿಭಾಗಗಳಲ್ಲಿ ಇಲ್ಲಿ ವಿದ್ಯಾರ್ಥಿಗಳು ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಶಾಲೆಯ ಮುಖ್ಯ ಸಮಸ್ಯೆ ಏನಂದ್ರೆ ಶಾಲೆಯನ್ನ ಸಂಪರ್ಕ ಮಾಡ್ತಕ್ಕಂಥ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಶಾಲೆಗೆ ಬರಲಿಕ್ಕೆ ಒಂದು ಹರಸಾಹಸವನ್ನ ಪಡಬೇಕಾದಂಥ ಪರಿಸ್ಥಿತಿ ಇದೆ. ಅದರಲ್ಲೂ ಶಾಲೆಯ ಮುಂದಿನ ಭಾಗದಲ್ಲಿ ಇರ್ತಕ್ಕಂಥ ಒಂದು ಸ್ಮಶಾನ ಮತ್ತು ಅಲ್ಲಿ ಊರಿನ ಎಲ್ಲ ಬೇಡವಾದಂಥ ವಸ್ತುಗಳನ್ನ ತಂದು ನಮ್ಮ ಶಾಲೆಯ ಹತ್ರ ಹಾಕಿಬಿಡ್ತಾರೆ. ಮತ್ತು ಅದರಲ್ಲೂ ವಿಶೇಷವಾಗಿ ಮಳೆಗಾಲ ಬಂತು ಅಂದ್ರೆ ಪೂರ್ತಿ ಕೊಚ್ಚೆ ಆಗಿರುತ್ತಿದ್ದು, ಅದರಲ್ಲಿ ನಡ್ಕೊಂಡು ಬರೋದಕ್ಕೆ ಎಲ್ಲ ಇಲ್ಲಿರ್ತಕ್ಕಂಥ ಶಿಕ್ಷಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಪಾಲಕರಾಗಿರ್ಬೋದು, ಶಾಲೆಗೆ ಬರ್ಬೇಕಂದ್ರೆ ಒಂದು ದೊಡ್ಡ ಸಾಹಸ ಮಾಡಿದಂಗೆ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವಾರು ಮನವಿಗಳನ್ನ ನಾನು ಜನಪ್ರತಿನಿಧಿಗಳಿಗೆ ಕೊಟ್ಟಿದ್ದೀನಿ, ಆದ್ರೂ ಕೆಲಸ ಆಗಿಲ್ಲ. ಒಂದು ಸಿ ಸಿ ರೋಡ್ ಆಯ್ತು ಅಂದ್ರೆ ಶಾಶ್ವತವಾಗಿ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಪಾಲಕರು ಸುರಕ್ಷಿತವಾಗಿ ನಮ್ಮ ಶಾಲೆಗೆ ಬಂದು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇನ್ನೊಂದು, ಇದು ಸಂಪೂರ್ಣವಾಗಿ ಹೊರವಲಯದಲ್ಲಿ ಇರೋದ್ರಿಂದ, ಯಾಕಂದ್ರೆ ಇಲ್ಲಿ ಲಾಸ್ಟ್ ಏನಂದ್ರೆ ಇದು ಸಂಪೂರ್ಣ ಹೊರವಲಯ ಪ್ರದೇಶ ಆಗಿರೋದ್ರಿಂದ ಶನಿವಾರ ಶಾಲಾ ಅವಧಿಯ ನಂತರ ಮತ್ತು ರವಿವಾರ ದಿನ ರಜಾ ಅವಧಿಗಳಲ್ಲಿ ಆ ಹಳೆ ವಿದ್ಯಾರ್ಥಿಗಳು ಇರ್ಬೋದು, ಬೇರೆ ಊರಿನ ಜನ ಇರ್ಬೋದು, ಅವರು ನಮ್ಮ ಕಂಪೌಂಡ್ ಹಾರಿ ಬಂದು ಒಳಗಡೆ ಕ್ರಿಕೆಟ್ ಆಡೋದು, ಇಲ್ಲಿ ನಾವು ಮಾಡಿರ್ತಕ್ಕಂಥ ಗಾರ್ಡನ್ ಹಾಳು ಮಾಡೋದು, ಈ ಥರ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಕಂಪೌಂಡ್ ವಾಲನ್ನ ಸ್ವಲ್ಪ ಎತ್ತರಿಸಿ ಎತ್ತರಿಸಿ ಅಂದ್ರೆ ಅವ್ರು ಯಾರೂ ಒಳಗಡೆ ಬರ್ಲಿಕ್ಕೆ ಅವಕಾಶ ಇರೋದಿಲ್ಲ ಮತ್ತು ನಮ್ಮ ಶಾಲಾ ಆಸ್ತಿಯನ್ನ ರಕ್ಷಣೆ ಮಾಡಿದಂಗೆ ಆಗುತ್ತೆ. ಇಲ್ಲಿ ಬಂದು ಕ್ರಿಕೆಟ್ ಆಡಿರೋದಕ್ಕೆ ಸಾಕಷ್ಟು ಗುರುತುಗಳನ್ನ ನಾವು ನಮ್ಮ ಸ್ಟಾಫ್ ರೂಮಿನಲ್ಲಿ ಬಾಲಿನ ಗುರುತುಗಳು ಮೂಡಿದ್ದನ್ನ ನಾವು ನೋಡ್ಬೋದು. ಮತ್ತು ಅದ್ರ ಜೊತೆಗೆ ನಾವು ಇಲ್ಲಿ ಕಿಚನ್ ಗಾರ್ಡನ್ ಎಲ್ಲ ಮಾಡಿದೀವಿ, ಟೈರ್ ಗಾರ್ಡನ್ ಅನ್ನ ಮಾಡಿದೀವಿ ಶಾಲೆ ಹೊರಗಡೆ. ಅವನ್ನೆಲ್ಲ ಟೈರ್ ಅನ್ನ ಕಿತ್ತು ಹಾಕಿರ್ತಾರೆ. ಅದ್ರ ಜೊತೆಗೆ ಏನಂದ್ರೆ ಶಾಲೆಯ ಆಸ್ತಿಗಳನ್ನ ಒಂದ್ಸಲ ಇಷ್ಟು ನಮ್ದು ಕೇಬಲ್ ಅನ್ನ ಕರೆಂಟ್ ಕಲೆಕ್ಷನ್ ಮಾಡಿರ್ತಕ್ಕಂಥ ಕೇಬಲ್ ಅನ್ನೆಲ್ಲ ಕಿತ್ತು ಹಾಕಿ ಹೋಗಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಸ್ಟೇಷನ್ಗೂ ನಾನು ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೀನಿ. ಈ ತರ ನಮ್ಮ ಶಾಲೆಯ ಆಸ್ತಿಯನ್ನ ರಕ್ಷಣೆ ಮಾಡ್ಲಿಕ್ಕೆ ಆ, ಒಂದು ಇಲ್ಲಿ ಸಿ ಸಿ ಕ್ಯಾಮ್ರಾದ ಅವಶ್ಯಕತೆ ಐತಿ ಮತ್ತು ಕಂಪೌಂಡ್ ವಾಲ್ ಅನ್ನ ಎತ್ತರ ಮಾಡೋದ್ರಿಂದ ಇಲ್ಲಿರ್ತಕ್ಕಂಥ ಶಾಲಾ ಆಸ್ತಿಯನ್ನ ರಕ್ಷಣೆ ಮಾಡೋದು ಕೂಡ ಸಾಧ್ಯ ಆಗುತ್ತೆ. ಅದ್ರ ಜೊತೆಗೆ ಒಂದು ಎರಡು ಮೂರು ಕೊಠಡಿಗಳು ರಿಪೇರಿಯಲ್ಲಿ ಇದಾವೆ ಸರ್. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ನಾವು ಮನವಿಯನ್ನ ಕೊಟ್ಟಿದ್ದೀವಿ. ಆ ಮೈನರ್ ರಿಪೇರಿ ಆಯಿತು ಅಂತಂದ್ರೆ ಅದು ಕೂಡ ನಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಮತ್ತು ಎಂಟನೇ ತರಗತಿಗೆ ಮಕ್ಕಳಿಗೆ ಕೂಡ್ಲಿಕ್ಕೆ ಡೆಸ್ಕ್ ಇಲ್ಲ, ಆ ಡೆಸ್ಕ್ಗಳನ್ನ ಪೂರೈಕೆ ಮಾಡಿದ್ರೆ ಅಂದ್ರೆ ಆ ಮಕ್ಕಳು ಕೂಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇನ್ನೊಂದು ವಿಶೇಷತೆ ಏನಂದ್ರೆ ನಮ್ಮ ಶಾಲೆಯಲ್ಲಿ ಓದ್ತಕ್ಕಂಥ ಎರಡ್ನೂರ ಅರವತ್ತ್ಮೂರು ವಿದ್ಯಾರ್ಥಿಗಳಲ್ಲಿ ಶೇಕಡಾ ಎಪ್ಪತ್ತರಷ್ಟು ಮಕ್ಕಳು ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಮಕ್ಕಳು ಇಲ್ಲಿ. ಹಿಂಗಾಗಿ ವಿಶೇಷವಾಗಿ ಈ ಮಕ್ಕಳಿಗೆ ಏನಾದರೂ ನಾವು ಅನುಕೂಲ ಮಾಡಿದ್ವಿ ಅಂತಂದ್ರೆ ಒಂದು ಬಡತನ ರೇಖೆಗಿಂತ ಕೆಳಗಡೆ ಇರತಕ್ಕಂಥ ಮಕ್ಕಳಿಗೆ ಅನುಕೂಲ ಮಾಡಿದಂಗಾಗುತ್ತೆ. ಅದ್ರ ಜೊತೆಗೆ ನಾವು ಹೋದ ವರ್ಷ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಶೇಕಡ ತೊಂಬತ್ನಾಲ್ಕರಷ್ಟು ಫಲಿತಾಂಶವನ್ನು ಮಾಡಿ ಒಳ್ಳೆಯ ಸಾಧನೆಯನ್ನ ಮಾಡಿದ್ದಾರೆ ಸರ್. ಮತ್ತು ನಾವು ಕೂಡ ಶಾಲೆಯಲ್ಲಿ ಪ್ರತಿ ಶನಿವಾರ ಫುಲ್ ಡೇ ಶಾಲೆಯನ್ನ ನಡೆಸ್ತೀವಿ, ಪ್ರತಿ ರವಿವಾರ ಅರ್ಧ ದಿನ ಶಾಲೆಯನ್ನ ನಡೆಸ್ತೀವಿ, ಪ್ರತಿದಿನ ಬೆಳಗ್ಗೆ ವಿಶೇಷ ತರಗತಿಗಳು, ಸಾಯಂಕಾಲ ಗುಂಪು ಅಧ್ಯಯನವನ್ನ ಮಾಡ್ತೀವಿ. ಈಗ ಹೋದ ತಿಂಗಳು ನಾವೇನ್ ಮಾಡಿದ್ವಿ ಅಂದ್ರೆ ಇಡೀ ನಮ್ಮ ಶಾಲೆಯನ್ನೇ ಸಮುದಾಯದ ಕಡೆಗೆ ತಗೊಂಡೋಗಿ ಬಸವಣ್ಣ ದೇವ್ರ ಗುಡಿ ಹತ್ರ ಸಮುದಾಯ ಜಾಗೃತಿ ಕಾರ್ಯಕ್ರಮ ಅಂತ ಒಂದು ವಿನೂತನ ಕಾರ್ಯಕ್ರಮವನ್ನ ಮಾಡಿದ್ವಿ ಸರ್ ನಾವು. ಯಾಕಂದ್ರೆ ಪಾಲಕರ ಸಭೆಯನ್ನ ಕರೆದಾಗ ಬಹಳಷ್ಟು ಜನ ಪಾಲಕರು ಬರ್ಲಾರ್ದಕ್ಕ ಇಡೀ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವ್ರನ್ನ ಕರ್ಕೊಂಡೋಗಿ ಬಸವಣ್ಣ ದೇವ್ರ ಗುಡಿ ಹತ್ರ ಒಂದು ಸಮುದಾಯ ಜಾಗೃತಿ ಕಾರ್ಯಕ್ರಮ ಅಂತ ಮಾಡಿದ್ವಿ. ಅಂದ್ರೆ ಪಾಲಕರಲ್ಲಿ ಒಂದು ಅವೇರ್ನೆಸ್ ಅನ್ನ ಮೂಡಿಸ್ಲಿಕ್ಕೆ ಈ ತರ ವಿನೂತನ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದೀವಿ ಸರ್. ಮತ್ತ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ದಿನ ಅದ್ದೂರಿಯಾಗಿ ಒಂದು ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನ ಮಾಡಿದ್ವಿ. ಇದೆಲ್ಲದರ ಜೊತೆಗೆ ತಾವುಗಳು ಕೂಡ ನಮ್ಮ ಶಾಲೆಗೆ ಅಗತ್ಯ ಇರತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿದ್ರಿ ಅಂದ್ರೆ ಇನ್ನೂ ಉತ್ತಮವಾಗಿ ನಾವು ಗುಣಮಟ್ಟದ ಶಿಕ್ಷಣವನ್ನ ಮಕ್ಕಳಿಗೆ ನೀಡಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಶಾಲೆಯಲ್ಲಿ ಕಂಪ್ಯೂಟರ್ ಲ್ಯಾಬ್ ಕೂಡ ಇದೆ ಸರ್. ಹತ್ತು ಕಂಪ್ಯೂಟರ್ಸ್ ಇದಾವು, ಒಂದು ಸ್ಮಾರ್ಟ್ ಕ್ಲಾಸ್ ಇದೆ ಸರ್, ಅದ್ರ ಮೂಲಕನ ಇದೆ. ಮತ್ತೊಂದು ಆರ್ ಒ ಪ್ಲಾಂಟ್ ಇದೆ ಸರ್ ಮಕ್ಕಳು ಕುಡ್ಲಿಕ್ಕೆ. ಪ್ರತಿದಿನ ಆರ್ ಒ ಪ್ಲಾಂಟ್ ಅಲ್ಲಿ ಇರ್ತಕ್ಕಂಥ ಫಿಲ್ಟರ್ ನೀರನ್ನೇ ಮಕ್ಕಳು ಕುಡಿತಾವು. ಹಿಂಗಾಗಿ ನಮ್ಮ ಕಡೆಯಿಂದ ಏನ್ ಸಾಧ್ಯತೆ ಮ್ಯಾಕ್ಸಿಮಮ್ ಅವನ್ನೆಲ್ಲ ಮಾಡಿದೀವಿ ಸರ್. ತಮ್ಮ ಕಡೆಯಿಂದ ಅಂದ್ರೆ ಮೇನ್ ನಮ್ಮ ಶಾಲೆಗೆ ಬರ್ತಕ್ಕಂಥ ರಸ್ತೆ ಸರಿ ಇಲ್ಲ, ರಸ್ತೆಯನ್ನ ಸುಧಾರಿಸ್ಬೇಕು ಸರ್. ಮತ್ತು ಕಂಪೌಂಡ್ ವಾಲ್ ಹೈಟ್ ಆಗಿ ಸ್ವಲ್ಪ ಶಾಲಾ ಸುರಕ್ಷತಾ ದೃಷ್ಟಿಯಿಂದ ಸಿ ಸಿ ಕ್ಯಾಮ್ರಾಗಳಾಗಬೇಕು, ಮತ್ತು ಸ್ವಲ್ಪ ಪೇಂಟಿಂಗ್ ಒಂದು ಆಗ್ಬೇಕು ಸರ್. ಇದು ಹಳೆ ಎರಡ್ ಸಾವಿರದ ಏಳರಲ್ಲಿ ಉದ್ಘಾಟನೆ ಆಗಿರ್ತಕ್ಕಂಥ ಕಟ್ಟಡ ಆಗಿರೋದ್ರಿಂದ ಸ್ವಲ್ಪ ಪೇಂಟಿಂಗ್ ಆಯ್ತು ಅಂತಂದ್ರೆ ಶಾಲೆಗೆ ಒಂದು ಹೊಳಪು ಬರುತ್ತೆ. ಮತ್ತು ಇಲ್ಲಿ ಇರ್ತಕ್ಕಂಥ ಓದ್ತಕ್ಕಂಥ ಎಲ್ಲ ಮಕ್ಕಳು ಬಡವರಾಗಿರೋದ್ರಿಂದ ಖಾಸಗಿ ಶಾಲೆಗಳನ್ನ ಮೀರಿ ಒಂದು ಗುಣಮಟ್ಟದ ಶಿಕ್ಷಣವನ್ನ ನಾವು ನೀಡ್ತಾ ಇದ್ದೀವಿ. ಅದಕ್ಕೆ ತಕ್ಕಂತೆ ಸ್ವಲ್ಪ ಶಾಲೆ ಸುಂದರವಾಗಿ ಕಾಣ್ತೀವಿ ಅಂತಂದ್ರೆ ಅಲ್ಲಿ ಮಕ್ಕಳನ್ನ ಆಕರ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನನ್ನ ಭಾವನೆ ಸರ್. ಇವೆಲ್ಲವುಗಳನ್ನ ತಾವು ಈಡೇರಿಸ್ತೀರಿ ಅಂತಕ್ಕಂಥ ನಂಬಿಕೆ ನಮಗಿದೆ. ಮೊಟ್ಟ ಮೊದಲ ಬಾರಿಗೆ ಒಬ್ಬ ಗಂಗಾವತಿಯ ನಗರಸಭಾಧ್ಯಕ್ಷರು ನಮ್ಮ ಶಾಲೆಗೆ ಬಂದಿರೋದು ನಿಜಕ್ಕೂ ಒಂದು ಸಂತೋಷದ ವಿಚಾರ. ಹಂತ ಹಂತವಾಗಿ ಎಲ್ಲವನ್ನೂ ಏಕಕಾಲಕ್ಕೆ ಮಾಡೋಕ್ಕಾಗದೇ ಇದ್ರು ಕೂಡ ಹಂತ ಹಂತವಾಗಿ ತಾವು ನಮ್ಮ ಏನು ಬೇಡಿಕೆಗಳದಾವಲ್ಲ ಅವ್ನ ಈಡೇರಿಸ್ತೀರಿ ಅಂತಕ್ಕಂಥ ಆಶಾಭಾವನೆಯನ್ನ ನಾವು ಹೊಂದಿದ್ದೀವಿ ಸರ್. ನಮಸ್ಕಾರ.
ಈಗ ನಮ್ಮ ಗೊಂಡಬಾಳ್ ಸರ್ ಅವರು.
ಇವತ್ತಿನ ದಿನ ಸರ್ಕಾರಿ ಪ್ರೌಢಶಾಲೆ ಹಿರೇಜಂತಕಲ್ ಈ ಶಾಲೆಗೆ ನಾವು ಭೇಟಿ ಕೊಟ್ಟಿದ್ದಾಯಿತು. ಸದರಿ ಶಾಲೆಯ ಮುಖ್ಯೋಪಾಧ್ಯಾಯರು ನಮ್ಮ ಗೊಂಡಬಾಳ ಸಾಹೇಬರು ಅವರು ಇಲ್ಲಿ ಎಷ್ಟೊಂದು ಒಂದು ಪ್ರಗತಿ ಅಂದರೆ ಒಂದು ಎಷ್ಟೊಂದು ಡೆವಲಪ್ಮೆಂಟ್ ಮಾಡ್ಯಾರಂದರೆ ಇದು ಪೂರ್ತಿ ಹಿಂದುಳಿದ ವರ್ಗದ ಹುಡುಗರು ಇಲ್ಲೇ ಓದ್ತಾರೆ. ಬಡತನ ರೇಖೆಗಿಂತ ಆಚೆ ಇರೋಂಥವು ಹುಡುಗರೆಲ್ಲವು ಬಡತನ ರೇಖೆಗಿಂತ ಕಡಿಮೆ ಪೂರ್ತಿ ಲೋ ಕ್ಲಾಸ್ ನಮ್ಮಂಥ ಬಡವರು ಏನು ಅದಾರಲ್ಲ ಅಂಥ ಹುಡುಗರನ್ನ ಇವತ್ತು ಹೋದ ವರ್ಷ ತೊಂಬತ್ನಾಲ್ಕು ಪರ್ಸೆಂಟೇಜ್ ನಮ್ಮ ಶಾಲೆ ಮಕ್ಕಳು ತೊಂಬತ್ನಾಲ್ಕು ಪರ್ಸೆಂಟೇಜ್ ಮಾಡ್ಯಾರಂದ್ರೆ, ಈಗ ಅನುದಾನ ಕೆಲವೊಂದು ಇವು ಶಾಲೆಗಳು ಅದಾವಲ್ಲ, ಇವು ಖಾಸಗಿ ಶಾಲೆಗಳು, ಅದಕ್ಕಿಂತ ನಾವೇನು ಕಡಿಮೆ ಇಲ್ಲ ಅಂಥೇಳಿ ಒಂದು ಮೇಲ್ಗೈ ಸಾಧಿಸ್ಯಾರ ಅವ್ರಿಗಿಂತನೂ ಜಾಸ್ತಿ. ಈಗ ಒಂದು ಕೆಲವೊಂದು ಕುಂದುಕೊರತೆಗಳು ಶಾಲೆಯಲ್ಲಿ ಅವು ಅವಶ್ಯಕತೆ ಇರುವಂಥವು ಕುಂದುಕೊರತೆ ಅದಾವೆ. ಅವನು ಈ ಶಾಲಾ ಕೆಲವೊಂದು ರೂಮ್ಗಳು ರಿಪೇರಿ ಅದಾವೆ, ದುರಸ್ತಿ ಅದಾವೆ. ಆಮೇಲೆ ಕಂಪೌಂಡ್ ವಾಲಿಂದು, ರಸ್ತೆದು ಒಂದು ಸಿ ಸಿ ಕ್ಯಾಮ್ರಾ ಅಳವಡಿಸೋಕ್ಕಂತೂ ಹೇಳಿದ್ದಾರೆ ಸಾಹೇಬರು. ಇದ್ರ ಬಗ್ಗೆ ನಾನು ನಮ್ಮ ಜನಪರ ಶಾಸಕರು, ಮಾನ್ಯ ಶಾಸಕರ ಗಮನಕ್ಕೆ ತೊಗೊಂಬಂದು ಸರ್ ಹೇಳಿದಂಥವು ಕೆಲವೊಂದು ಅವಶ್ಯಕತೆ ಇರುವಂಥವು ಏನು ನಮ್ಮ ಮುಂದೆ ಏನು ಬೇಡಿಕೆ ಇಟ್ಟಾರ ಅವನ್ನೆಲ್ಲ ಈಡೇರ್ಸೋಕ್ಕೆ ನಾವು ಪ್ರಯತ್ನ ಶತ ಪ್ರಯತ್ನ ಮಾಡ್ತೀನಿ. ಶಾಸಕರು ನಮ್ಮ ಮಾತಿಗೆ ಅಷ್ಟೇ ಅಲ್ಲ, ಯಾವುದೇ ಶಾಲೆಯಲ್ಲಿ ಯಾವುದೇ ಇದಕ್ಕಿರಲಿ ಅವರೆಲ್ಲ ಒಂದು ಆದ್ಯತೆ ಒಂದು ಮಾನ್ಯತೆ ಕೊಡ್ತಾರೆ. ನಾನು ಶಾಸಕರ ಗಮನಕ್ಕೆ ತೊಗೊಂಬಂದು ಸರ್ ಹೇಳಿದಂಥವು ಕೆಲವೊಂದು ಬೇಡಿಕೆ ಆದವು ನಾವು ಈಡೇರಿಸ್ತೀವಿ ಅಂತಂದೇಳಿ ನಾವು ಆಶ್ವಾಸನೆ ಕೊಡ್ತೀವಿ.
ನಗರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮೌರ್ಯ ಸಾಬ್ ಅವರಿಗೆ ಆ, ನಮ್ಮ ಶಾಲೆಯಲ್ಲಿ ಆಗಬೇಕಾದಂತ ಕೆಲಸ ಕಾರ್ಯಗಳ ಕುರಿತಂತೆ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.
ಸರ್ಕಾರಿ ಪ್ರೌಢಶಾಲೆ ಜೊತೆ ಹಿರೇಜಂತೂರಿನ ನಮ್ಮ ಮುಖ್ಯ ಉಪಾಧ್ಯಾಯರು ಬಂಡವಾಳ ಸಾಹೇಬರು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.